ಹಾನಗಲ್ ನಗರದ ಸಮಸ್ತ ಹಿಂದೂ ಬಾಂಧವರು ಎಲ್ಲರೂ ಸೇರಿ ಇಂದಿನ ಅಡಗಲ್ ಭರಮಪ್ಪದ ಕಾರ್ತಿಕೋತ್ಸವ ವಿಜೃಂಭಣೆಯಿಂದ ಸುಮಾರು ಹತ್ತಾರು ವರ್ಷದಿಂದ ನಾವು ಇದನ್ನು ನಡೆಸ್ಕೊಂತ ಬರ್ತಾ ಇದ್ದೇವೆ. ಹಾನಗಲ್ ನಗರದ ಪ್ರತಿಯೊಬ್ಬರೂ ಸಹ ನಮಗೆ ಸಹಕಾರವನ್ನು ಕೊಡ್ತಾರೆ. ಪ್ರತಿ ವರ್ಷವೂ ಸಹಿತ ನಮಗೆ ತನು ಮನ ಧನದಿಂದ ಎಲ್ಲ ಹಾನಗಲ್ ನಗರದವರು ಈ ಅಡಗಲ್ ಭರಮಪ್ಪ ಅಂದರೆ ಪ್ರತಿಯೊಬ್ಬನಿಗೂ ಸಹಿತ ಇಲ್ಲಿ ಸಂಬಂಧಪಟ್ಟಂಥದ್ದು ವಿಷಯ. ಯಾವುದೋ ಮೆರವಣಿಗೆ ಆಗಲಿ, ದೇವದ ಕಾರ್ಯಕ್ರಮ ಆಗಲಿ, ಯಾವುದೋ ಬಂದರೂ ಸಹಿತ ಇಲ್ಲಿ ಅದಕ್ಕೊಂದು ದರ್ಶನ ಕೊಟ್ಟೆ ಹೋಗಂಥದ್ದು ಕಾರ್ಯಕ್ರಮ. ಹಾನಗಲ್ ನಗರಕ್ಕೆ ಇದು ಒಂದು ವೈಶಿಷ್ಟ್ಯ ಕಾರ್ಯಕ್ರಮ ಇದೆ. ಈ ನಮ್ಮ ಹಾನಗಲ್ ನಗರದಲ್ಲೇನೂ ಸಹ ಎಲ್ಲಿ ಸಹಿತ ಈ ನಮೂನಿ ಕಾರ್ತಿಕೋತ್ಸವ ಎಲ್ಲಿಯೂ ಆಗೋದಲ್ಲ ಅಂತ ಹೇಳಿ ನನ್ನ ವೈಯಕ್ತಿಕವಾಗಿ ಇದನ್ನ ಹೇಳಲಿಕ್ಕೆ ಬಹಳ ಸಂತೋಷ ಆಗುತ್ತೆ, ಹೆಮ್ಮೆಯಿಂದ. ನಮ್ಮ ಇಲ್ಲಿ ಎಲ್ಲ ನಮ್ಮ ಈ ಭರಮಪ್ಪ ಯುವಕ ಮಂಡಲದವ್ರು ಎಲ್ಲರೂ ಸಹ, ಎಲ್ಲ ಹುಡುಗರು ಪ್ರತಿಯೊಬ್ಬರು ನಮ್ಮ ನಂದೇ ಇದು ಮನಿದು, ಇದು ನಮ್ಮ ಕಾರ್ಯಕ್ರಮ ಅಂತೇಳಿ ಎಲ್ಲರೂ ಸಹ ಅವರು ಈ ಒಂದು ಎಂಟಾನೆಂಟು ದಿವಸ ಗಂಟೆ ಕೆಲಸವನ್ನು ಮಾಡ್ತಾರೆ. ಅವರ ಕೆಲಸವನ್ನು ಬದಿಗಿಟ್ಟು ಎಲ್ಲರೂ ಸಹ ಇದಕ್ಕೆ ಕಂಕಣಬದ್ಧರಾಗಿ ನಿಂತು ಕೆಲಸವನ್ನು ಮಾಡ್ತಾರೆ. ಹಾನಗಲ್ ನಗರದವರು ಪ್ರತಿಯೊಬ್ಬರು ಬಂದರು ಸಹಿತ ಇಲ್ಲಿ ಹೇಳ್ತಾರೆ, ಇಲ್ಲ ಅಡಗಲ್ ಭರಮಪ್ಪನ ನಾವು ಕಾರ್ತಿಕೋತ್ಸವಕ್ಕೆ ನೋಡಾಕ ಹೋಗ್ಬೇಕು, ಅಲ್ಲಿದ ಮಹಾಪ್ರಸಾದ ನಾವು ತಗೊಳ್ಳಕ್ಕೆ ಹೋಗ್ಬೇಕು ಅಂತೇಳಿ. ಕಳೆದ 4 ವರ್ಷದ ಹಿಂದೆ ಕರೋನಾಕ್ಕಿಂತ ಮೊದಲು ನಾವು ವೈಶಿಷ್ಟ್ಯವಾಗಿ ಕೊಬ್ಬರಿ ಹೋಳಿಗೆಯನ್ನ ಮಾಡಿಸಿ ನಾವು ಕಾರ್ಯಕ್ರಮವನ್ನು ಮಾಡಿದ್ವಿ. ಅಂದು ಕೊಬ್ಬರಿ ಹೋಳಿಗೆ ಮಾಡಿಸಂತ ಎಲ್ಲ ಜನ ಹೇಳಿದ್ರು, ನೀವೇನು ಹುಚ್ಚರೇನು ಅಂತ ಹೇಳಿ. ಹಾನಗಲ್ ನಗರದವ್ರಿಗೆ ಎಲ್ಲರಿಗೂ ಕೊಬ್ಬರಿ ಹೋಳಿಗೆ ಹಾಕಂತಷ್ಟು ನಿಮ್ಗೆ ತಾಕತ್ತೈತೇನೋ ಅಂತೇಳಿ. ಆ ಭರಮಪ್ಪ ಕೊಟ್ಟಿದ್ದಾನೆ, ಆ ತಾಕತ್ತನ್ನು ಮಾಡಿ ತೋರಿಸ್ತೇವೆ ನಾವು ಅಂತೇಳಿ ಮುಂದಿನ ಯಾವುದೋ ಕಾರ್ಯಕ್ರಮ ಇದ್ರೂ ಸಹಿತ ಇದೇ ರೀತಿ ಒಳಗೆ ನಾವು ನಡೆಸ್ಕೊಂಡು ಹೋಗ್ತೇವೆ ಅಂತ ಹೇಳಿ ನಮ್ಗೆ ಹೆಮ್ಮೆಯಿಂದ ಹೇಳಲಿಕ್ಕೆ ಒಂದು ನಮ್ಗೆ ಹೆಮ್ಮೆ ಇದೆ.